Hi, hello, ನಮಸ್ಕಾರ ವೀಕ್ಷಕರೇ. ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗುಳ. ವೀಕ್ಷಕರೇ, ಈ ನಮ್ಮ rasaprashnekaryakrama ಬಹಳ ಜನಪ್ರಿಯತೆಯನ್ನು ಪಡ್ಕೊಳ್ತಾ ಇದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ, ಜೊತೆಗೆ ಶಾಲೆಗಳಲ್ಲಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಬಹಳ ಇಷ್ಟವಾಗಿರುವಂಥ, ಬಹಳ ಫೇವ್ರೇಟ್ ಆಗಿರುವಂಥ ಕಾರ್ಯಕ್ರಮ. ಹಾಗಾಗಿ ನಾವು ಇವತ್ತು ಯಾವ ಒಂದು ಊರಿನಲ್ಲಿದ್ದೀವಿ ಅಂತ ಹೇಳಿ ಗೊತ್ತಾ? ಸೊ ಬೆಂಗಳೂರಿನ ಉತ್ತರ ಭಾಗದಲ್ಲಿರುವಂಥ ದಾಸನಪುರ ಹೋಬಳಿಯ ಹುಸ್ಕೂರಿನ ಶ್ರೀ ಬಸವ ಪ್ರೌಢಶಾಲೆಯಲ್ಲಿ ಇವತ್ತು ನಮ್ಮ ರಸಪ್ರಶ್ನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸೋದಕ್ಕೆ ಬಹಳ ಉತ್ಸುಕರಾಗಿ ಕಾಯ್ತಿದ್ದಾರೆ. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ಕಾರ್ಯಕ್ರಮವನ್ನು ಶುರು ಮಾಡೋಣ. ಅದಕ್ಕೂ ಮುನ್ನ ನಮ್ಮ ವಿದ್ಯಾರ್ಥಿಗಳನ್ನ ಪರಿಚಯ ಮಾಡ್ಕೊಳ್ಳೋಣ. ಎಸ್ ಮಕ್ಕಳ, welcome to the show. ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಜೀವನ್ ಕುಮಾರ್ ಅಂತ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸುವರ್ಣ JS. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಭಾಸ್ಕರ್ ಬಿ ಅಂತ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಮಹಾಲಕ್ಷ್ಮಿ ಎಲ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಕವನ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಭೂಮಿಕಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಗೋವಿಂದರಾಜು. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪಲ್ಲವಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಸ್ ವೀಕ್ಷಕರೇ, ವಿದ್ಯಾರ್ಥಿಗಳ ಪರಿಚಯ ಆಯಿತು. ಸೊ ತಡ ಮಾಡದೆ ಕಾರ್ಯಕ್ರಮವನ್ನು ಶುರು ಮಾಡೋಣ. ನಮ್ಮ ಕಾರ್ಯಕ್ರಮದ ನಿಯಮ ಹೇಳ್ಬಿಡ್ತೀನಿ. ನಮ್ಮ ಕಾರ್ಯಕ್ರಮದಲ್ಲಿ ಒಟ್ಟು 3 ಸುತ್ತುಗಳಿರುತ್ತೆ. ಮೊದಲ ಸುತ್ತಿನಲ್ಲಿ 10 ಪ್ರಶ್ನೆಗಳು, ಎರಡನೇ ಸುತ್ತಿನಲ್ಲಿ 10 ಪ್ರಶ್ನೆಗಳು, ಹಾಗೆ ಮೂರನೇ ಸುತ್ತಿನಲ್ಲಿ 5 ಪ್ರಶ್ನೆಗಳಿರುತ್ತೆ. ಯಾವ ತಂಡದ ವಿದ್ಯಾರ್ಥಿಗಳು ಅತಿ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾರೋ ಅವರು ಪ್ರಥಮ ಬಹುಮಾನವನ್ನು ಗೆಲ್ತಾರೆ. ಒಟ್ಟು ನಾವು 4 ಬಹುಮಾನಗಳನ್ನು ಇಟ್ಟಿದ್ದೀವಿ. ಮೊದಲನೇ ಬಹುಮಾನ 3000, ಎರಡನೇ ಬಹುಮಾನ 2000, ಮೂರನೇ ಬಹುಮಾನ 1000, ಹಾಗೆ ನಾಲ್ಕನೇ ಬಹುಮಾನ 500 ರೂಪಾಯಿ. ಬನ್ನಿ, ಹಾಗಿದ್ರೆ ನಮ್ಮ ವಿದ್ಯಾರ್ಥಿಗಳು ಕಾಯ್ತಿದ್ದಾರೆ, ತಡ ಮಾಡದೆ ಕಾರ್ಯಕ್ರಮವನ್ನು ಶುರು ಮಾಡೋಣ. ನಮ್ಮ ಮೊದಲ ತಂಡದ ವಿದ್ಯಾರ್ಥಿಗಳಿಗೆ ನಮ್ಮ ಮೊದಲ ಪ್ರಶ್ನೆಯನ್ನ ಕೇಳೋಣ. ಮಕ್ಕಳ, ರೆಡಿ ಇದ್ದೀರಾ? ಕಾನ್ಫಿಡೆಂಟ್ ಆಗಿ ಆನ್ಸರ್ ಮಾಡಬೇಕು, ಕರೆಕ್ಟಾಗಿ ಯೋಚನೆ ಮಾಡಿ ಆನ್ಸರ್ ಮಾಡಬೇಕು. 30 ಸೆಕೆಂಡ್ ಟೈಮ್ ಇರುತ್ತೆ, ಓಕೆನಾ? ಸೊ ಯಾರು ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಾ ಸೊ ಅವರು 3000 ರೂಪಾಯಿ ಪ್ರೈಸನ್ನು ಗೆಲ್ಲೋಕೆ ಅವಕಾಶ ಇರುತ್ತೆ. ರೆಡಿನಾ? ಓಕೆ, ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ. ಬಕ್ಸಾರ್ ಕದನ ಸಂಭವಿಸಿದ್ದ ವರ್ಷ ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಬಕ್ಸಾರ್ ಕದನ ಸಂಭವಿಸಿದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಮೊದಲ ಆಯ್ಕೆ 1966, ನಿಮ್ಮ ಎರಡನೆಯ ಆಯ್ಕೆ 1766, ಮೂರನೆಯ ಆಯ್ಕೆ 1964, ನಾಲ್ಕನೆಯ ಆಯ್ಕೆ 1764.
Option D.
Option A.
D D
D.
Okay, so ಕನ್ಫರ್ಮಾ?
Yes miss.
ಏನೂ ಡೌಟ್ ಇಲ್ವಾ?
ಇಲ್ಲ ಮಿಸ್.
ಬಕ್ಸಾರ್ ಕದನದ ಬಗ್ಗೆ ಕೇಳಿದ್ದೀರಾ, ಓದಿದ್ದೀರಾ?
Yes miss.
Okay, so ಹಾಗಿದ್ರೆ ನಿಮ್ಮ ಉತ್ತರ ಸರಿಯಾಗಿದೆ. ಕಂಗ್ರ್ಯಾಚುಲೇಷನ್ಸ್. 1764ರಲ್ಲಿ ಬಕ್ಸಾರ್ ಕದನ ಸಂಭವಿಸಿದ್ದು. ಓಕೆ, ನಮ್ಮ ಎರಡನೆಯ ತಂಡಕ್ಕೆ ನಿಮ್ಮ ಎರಡನೇ ಪ್ರಶ್ನೆ, ಮೊದಲ ಮಹಾಯುದ್ಧ ಆರಂಭವಾದ ವರ್ಷ ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಮೊದಲ ಮಹಾಯುದ್ಧ ಆರಂಭವಾದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 1920, ಆಯ್ಕೆ ನಂಬರ್ 2 1918, ಆಯ್ಕೆ ನಂಬರ್ 3 1919, ಆಯ್ಕೆ ನಂಬರ್ 4 1914.
Option D 1914.
Option D.
D.
D. Okay, 1914 ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಮೊದಲ ಮಹಾಯುದ್ಧದ ಬಗ್ಗೆ ಕೇಳಿದ್ದೀರಾ, ಓದಿದ್ದೀರಾ? ಖಂಡಿತವಾಗ್ಲೂ ನಿಮ್ಮ ಒಂದು ಲೆಸನ್ಸ್ ಅಲ್ಲಿ ಇದ್ದೇ ಇರುತ್ತೆ. ಸೊ ಕಂಗ್ರ್ಯಾಚುಲೇಷನ್ಸ್, ಇಬ್ರು ಕೂಡ ಸರಿಯಾದಂಥ ಉತ್ತರಗಳನ್ನು ಕೊಟ್ಟಿದ್ದೀರಾ. ನಮ್ಮ ಮೂರನೆಯ ತಂಡಕ್ಕೆ ಮೂರನೆಯ ಪ್ರಶ್ನೆ, ನವಕೋಟಿ ನಾರಾಯಣ ಅಂತ ಯಾರನ್ನ ಕರೀತಾರೆ? ಪ್ರಶ್ನೆ ಮತ್ತೊಮ್ಮೆ, ನವಕೋಟಿ ನಾರಾಯಣ ಅಂತ ಯಾರನ್ನ ಕರೀತಾರೆ? ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಚಿಕ್ಕ ದೇವರಾಜ ಒಡೆಯ, ಆಯ್ಕೆ ನಂಬರ್ 2 ರಾಜ ಒಡೆಯ, ಆಯ್ಕೆ ನಂಬರ್ 3 ಕಂಠೀರವ ಒಡೆಯ, ಆಯ್ಕೆ ನಂಬರ್ 4 ನರಸಿಂಹರಾಜ ಒಡೆಯ. ಮೈಕ್ ತಗೊಂಡು ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ನವಕೋಟಿ ನಾರಾಯಣ ಅಂತ ಹೇಳಿ ಯಾರನ್ನು ಕರೀತಾರೆ? ಬೇಗ.
Option B.
Option B Raja Odeya. Sorry, ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಮುಂದಿನ ತಂಡಕ್ಕೆ ಪಾಸ್ ಮಾಡಿ. ನಿಮ್ಮ ಪ್ರಶ್ನೆ, ನವಕೋಟಿ ನಾರಾಯಣ ಅಂತ ಹೇಳಿ ಯಾರನ್ನ ಕರೀತಾರೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಚಿಕ್ಕ ದೇವರಾಜ ಒಡೆಯ, ಆಯ್ಕೆ ನಂಬರ್ 2 ರಾಜ ಒಡೆಯ, ಆಯ್ಕೆ ನಂಬರ್ 3 ಕಂಠೀರವ ಒಡೆಯ, ಆಯ್ಕೆ number 4 Narasimharaja Odeya.
Option A.
Option A Chikka Devaraja Odeya. ಕನ್ಫರ್ಮಾ?
ಹ್ಞೂ.
ಡೌಟ್ ಇಲ್ವಾ?
ಇಲ್ಲ.
ಈ ಆನ್ಸರ್ ಗೊತ್ತಿತ್ತಾ?
ಹ್ಞೂ.
ಓಕೆ, ಕಂಗ್ರ್ಯಾಚುಲೇಷನ್ಸ್, ಚಿಕ್ಕ ದೇವರಾಜ ಒಡೆಯ ಸರಿಯಾದ ಉತ್ತರ. ಓಕೆ, ನಮ್ಮ ನಾಲ್ಕನೆಯ ಪ್ರಶ್ನೆ ನಮ್ಮ ಓಕೆ ನಿಮಗೇನೆ. ಓಕೆ, ಶಿವಾಜಿ ಎಲ್ಲಿ ಜನಿಸಿದ್ರು? ಶಿವಾಜಿ ಬಗ್ಗೆ ಕೇಳಿದ್ದೀರಾ? ಶಿವಾಜಿ ಮಹಾರಾಜ್ ಎಲ್ಲಿ ಜನಿಸಿದ್ರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ರಾಜ್ಘಾಟ್, ಆಯ್ಕೆ ನಂಬರ್ 2 ಪುರಂದರಗಢ, ಆಯ್ಕೆ ನಂಬರ್ 3 ಶಿವನೇರಿ ದುರ್ಗ, ಆಯ್ಕೆ ನಂಬರ್ 4 ಪುಣೆ. ಬೇಗ ಹೇಳಬೇಕು ಉತ್ತರ.
Option A.
Option A. Option A ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಮೊದಲ ತಂಡಕ್ಕೆ ಪಾಸ್ ಮಾಡಿ. ಶಿವಾಜಿ ಎಲ್ಲಿ ಜನಿಸಿದ್ರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ರಾಜ್ಘಾಟ್, ಆಯ್ಕೆ ನಂಬರ್ 2 ಪುರಂದರಗಡ, ಆಯ್ಕೆ ನಂಬರ್ 3 ಶಿವನೇರಿ ದುರ್ಗ, ಆಯ್ಕೆ ನಂಬರ್ 4 ಪುಣೆ.
ಪುಣೆ 4 ಆಯ್ಕೆ.
I'm so sorry, ಉತ್ತರ ತಪ್ಪಾಗಿದೆ. ಉತ್ತರ ನಾನೇ ಹೇಳ್ಬಿಡ್ತೀನಿ. ಶಿವನೇರಿ ದುರ್ಗ, ಇಲ್ಲಿ ಶಿವಾಜಿಯವರು ಜನಿಸಿದ್ದು. ನಿಮ್ಮ ಪ್ರಶ್ನೆ ಹೀಗಿದೆ, ವೇದಗಳಲ್ಲಿ ಎಷ್ಟು ವಿಧಗಳಿವೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 3, ಆಯ್ಕೆ ನಂಬರ್ 2 4, ಆಯ್ಕೆ ನಂಬರ್ 3 5, ಆಯ್ಕೆ ನಂಬರ್ 4 6.
ಆಯ್ಕೆ ನಂಬರ್ 2, 4.
4. ಓಕೆ, ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಉತ್ತರ ಸರಿಯಾಗಿದೆ. ಓಕೆ, ನಮ್ಮ ಮುಂದಿನ ಪ್ರಶ್ನೆ ನಮ್ಮ ಮುಂದಿನ ತಂಡಕ್ಕೆ, ಪುಷ್ಪ ಬೇಸಾಯ ಅಂದರೆ ಏನು ಅಂತ ಹೇಳಿ. ಪುಷ್ಪ ಬೇಸಾಯ ಅಂದ್ರೆ ಏನು ಅಂತ ಹೇಳಿ ಹೇಳಬೇಕು. ನಿಮ್ಮ ಆಪ್ಷನ್ಸ್ ಹೀಗಿದೆ. ಆಯ್ಕೆ ನಂಬರ್ 1 ಹೂ ಬೆಳೆಯುವುದು, ಆಯ್ಕೆ ನಂಬರ್ 2 ಹಣ್ಣು ಬೆಳೆಯುವುದು, ಆಯ್ಕೆ ನಂಬರ್ 3 ತರಕಾರಿ ಬೆಳೆಯುವುದು, ಆಯ್ಕೆ ನಂಬರ್ 4 ಯಾವುದೂ ಅಲ್ಲ.
ಹೂ ಬೆಳೆಯುವುದು.
ಹೌದಾ? ಕನ್ಫರ್ಮಾ?
Yes ma'am.
Okay, congratulations. ಪುಷ್ಪ ಬೇಸಾಯ ಅಂತಂದ್ರೆ ಹೂ ಬೆಳೆಯುವುದು. ಓಕೆ, ನಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕದ ಪ್ರಸಿದ್ಧ ಕಾಫಿ ಏನು ಇದು ಅಂತ ಹೇಳಿ, ಯಾವ ಬೆಳೆ ಅಂತ ಹೇಳಿ. ಕರ್ನಾಟಕದ ಪ್ರಸಿದ್ಧ ಕಾಫಿ ಯಾವ ಬೆಳೆ? ನಿಮ್ಮ ಆಯ್ಕೆ ಹೀಗಿದೆ. 1 ನಾರು ಬೆಳೆ, ಆಯ್ಕೆ ನಂಬರ್ 2 ಪಾನೀಯ ಬೆಳೆ, ಆಯ್ಕೆ ನಂಬರ್ 3 ಒಣ ಬೆಳೆ, ಆಯ್ಕೆ ನಂಬರ್ 4 ಮುಂಗಾರು ಬೆಳೆ. ನಿಮ್ಮ ಆಪ್ಷನ್ಸ್ ಮತ್ತೊಮ್ಮೆ. ಆಯ್ಕೆ ನಂಬರ್ 1 ನಾರು ಬೆಳೆ, ಆಯ್ಕೆ ನಂಬರ್ 2 ಪಾನೀಯ ಬೆಳೆ, ಆಯ್ಕೆ ನಂಬರ್ 3 ಒಣ ಬೆಳೆ, ಆಯ್ಕೆ ನಂಬರ್ 4 ಮುಂಗಾರು ಬೆಳೆ. ಕರ್ನಾಟಕದ ಪ್ರಸಿದ್ಧ ಕಾಫಿ ಇದು ಯಾವ ರೀತಿಯ ಬೆಳೆ? ನಾರು ಬೆಳೆ, ಪಾನೀಯ ಬೆಳೆ, ಒಣ ಬೆಳೆ, ಮುಂಗಾರು ಬೆಳೆ. ಕರ್ನಾಟಕದ ಪ್ರಸಿದ್ಧ ಕಾಫಿ ಇದು ಯಾವ ಥರದ ಬೆಳೆ ಅಂತ ಹೇಳಿ ಇದು ಪ್ರಶ್ನೆ. ನಾರಿನ ಬೆಳೆಯ, ಪಾನೀಯ ಬೆಳೆಯ, ಒಣ ಬೆಳೆಯ ಅಥವಾ ಮುಂಗಾರಿನ ಬೆಳೆಯ ಅಂತ. ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ತುಂಬಾ ಯೋಚನೆ ಮಾಡಿ ಕನ್ಫ್ಯೂಸ್ ಆದ್ರಾ? ಕಾಫಿ ಕುಡಿತೀವಲ್ವಾ, ಸೊ ಅದಕ್ಕೋಸ್ಕರ ಅದನ್ನ ಪಾನೀಯ ಬೆಳೆ ಅಂತ ಹೇಳಿ ಕರೀತಾರೆ. ಓಕೆ, ಸೊ ನಮ್ಮ ಮುಂದಿನ ತಂಡಕ್ಕೆ ನಮ್ಮ ಪ್ರಶ್ನೆ, ಪುನರುಜ್ಜೀವನ ಚಳುವಳಿಯು ಮೊದಲು ಪ್ರಾರಂಭವಾದ ಸ್ಥಳ ಯಾವುದು? ಪುನರುಜ್ಜೀವನ ಚಳುವಳಿಯು ಮೊದಲು ಪ್ರಾರಂಭವಾದ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಇಂಗ್ಲೆಂಡ್, ಆಯ್ಕೆ ನಂಬರ್ 2 ಫ್ರಾನ್ಸ್, ಆಯ್ಕೆ ನಂಬರ್ 3 ಜರ್ಮನಿ, ಆಯ್ಕೆ number 4 Italy.
Option A.
Option A England ಕರೆಕ್ಟಾ? I'm so sorry, ಉತ್ತರ ತಪ್ಪು. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಿ.
ನಮ್ಮ ಮೊದಲ ತಂಡಕ್ಕೆ ಪ್ರಶ್ನೆ, ಪುನರುಜ್ಜೀವನ ಚಳುವಳಿಯು ಮೊದಲು ಪ್ರಾರಂಭವಾದ ಸ್ಥಳ ಯಾವುದು? ಪ್ರಶ್ನೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಪುನರುಜ್ಜೀವನ ಚಳುವಳಿಯು ಮೊದಲು ಪ್ರಾರಂಭವಾದ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 ಇಂಗ್ಲೆಂಡ್, ಆಯ್ಕೆ ನಂಬರ್ 2 ಫ್ರಾನ್ಸ್, ಆಯ್ಕೆ ನಂಬರ್ 3 ಜರ್ಮನಿ, ಆಯ್ಕೆ ನಂಬರ್ 4 ಇಟಲಿ.
ಆಯ್ಕೆ ನಂಬರ್ 4 ಇಟಲಿ. ಇಟಲಿ.
ಜೋರಾಗಿ ಹೇಳಿ.
ಆಯ್ಕೆ ನಂಬರ್ 4 ಇಟಲಿ.
ಇಟಲಿ. ಕಂಗ್ರ್ಯಾಚುಲೇಷನ್ಸ್. ಪುನರುಜ್ಜೀವನ ಚಳವಳಿ ಮೊದಲು ಪ್ರಾರಂಭವಾದ ಸ್ಥಳ ಇಟಲಿ. ಓಕೆ, ನಮ್ಮ ಮುಂದಿನ ಪ್ರಶ್ನೆ ನಿಮ್ಗೇನೆ. ವಿದ್ಯಾರ್ಥಿಗಳ ಕಾಲ ಪ್ರಜ್ಞೆಯನ್ನ ಬೆಳೆಸಲು ಸಹಾಯ ಮಾಡುವ ಸಾಧನ ಯಾವುದು? ವಿದ್ಯಾರ್ಥಿಗಳ ಕಾಲ ಪ್ರಜ್ಞೆಯನ್ನ ಅಂದ್ರೆ ಟೈಮ್ ನಾಲೆಡ್ಜ್ ಅಂತ ಏನ್ ಕರಿತೀವಿ ನಾವು, ಅದನ್ನ ಬೆಳೆಸೋದಕ್ಕೆ ಸಹಾಯ ಮಾಡುವಂತ ಸಾಧನ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಭೂಪಟ, ಆಯ್ಕೆ ನಂಬರ್ 2 ಕಾಲರೇಖೆ, ಆಯ್ಕೆ ನಂಬರ್ 3 ಮಾದರಿ, ಆಯ್ಕೆ ನಂಬರ್ 4 ಕಂಪ್ಯೂಟರ್. ವಿದ್ಯಾರ್ಥಿಗಳ ಕಾಲ ಪ್ರಜ್ಞೆಯನ್ನ ಬೆಳೆಸಲು ಸಹಾಯ ಮಾಡುವಂತಹ ಸಾಧನ ಯಾವುದು? ಆಯ್ಕೆ ನಂಬರ್ 1 ಭೂಪಟ, ಆಯ್ಕೆ ನಂಬರ್ 2 ಕಾಲರೇಖೆ, ಆಯ್ಕೆ ನಂಬರ್ 3 ಮಾದರಿ, ಆಯ್ಕೆ ನಂಬರ್ 4 ಕಂಪ್ಯೂಟರ್.
ಆಯ್ಕೆ ನಂಬರ್ 4 ಕಂಪ್ಯೂಟರ್.
ಕಂಪ್ಯೂಟರ್ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಪಾಸ್ ಮಾಡಿ. ವಿದ್ಯಾರ್ಥಿಗಳ ಕಾಲಪ್ರಜ್ಞೆಯನ್ನ ಬೆಳೆಸಲು ಸಹಾಯ ಮಾಡುವ ಸಾಧನ ಯಾವುದು? ಪ್ರಶ್ನೆ ಅರ್ಥ ಆಯ್ತಾ? ಓಕೆ, ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಭೂಪಟ, ಆಯ್ಕೆ ನಂಬರ್ 2 ಕಾಲರೇಖೆ, ಆಯ್ಕೆ ನಂಬರ್ 3 ಮಾದರಿ, ಆಯ್ಕೆ ನಂಬರ್ 4 ಕಂಪ್ಯೂಟರ್.
ಕಾಲರೇಖೆ.
ಕಾಲರೇಖೆ ಹೆಂಗ್ ಗೆಸ್ ಮಾಡಿದ್ರಿ?
ಅಂದರೆ ಕಾಲಪ್ರಜ್ಞೆ ಅಂದರೆ
ಹಾ, ಓಕೆ, ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿದೀರಾ. ಎನಿವೇ ಕಂಗ್ರ್ಯಾಚುಲೇಷನ್ಸ್, ಕಾಲರೇಖೆ ಸರಿಯಾದ ಉತ್ತರ. ನಮ್ಮ ಮುಂದಿನ ಪ್ರಶ್ನೆ, ಮೊದಲ ಸುತ್ತಿನ ಕೊನೆಯ ಪ್ರಶ್ನೆ ಇದು. ಸುಗಂಧ ದ್ರವ್ಯ, ಸಾಬೂನು ಮತ್ತು ಔಷಧಿಗಳನ್ನ ತಯಾರಿಸಲು ಬಳಸುವ ಈ ಮರ ವಿಶೇಷವಾಗಿ ಕರ್ನಾಟಕದಲ್ಲಿ ಬೆಳೆಯಲಾಗುತ್ತೆ. ನಿಮ್ಮ ಪ್ರಶ್ನೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸುಗಂಧ ದ್ರವ್ಯ, ಸಾಬೂನು ಮತ್ತು ಔಷಧಿಗಳನ್ನ ತಯಾರಿಸಲು ಬಳಸುವ ಈ ಮರವನ್ನ ವಿಶೇಷವಾಗಿ ಕರ್ನಾಟಕದಲ್ಲಿ ಬೆಳೆಯಲಾಗುತ್ತೆ. ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ತೇಗದ ಮರ, ಆಯ್ಕೆ ನಂಬರ್ 2 ಪವಿತ್ರ ಅಂಜೂರ, ಆಯ್ಕೆ ನಂಬರ್ 3 ಶ್ರೀಗಂಧದ ಮರ, ಆಯ್ಕೆ ನಂಬರ್ 4 ಬೀಟೆ ಮರ.
ಶ್ರೀಗಂಧದ ಮರ.
Okay, super, congratulations. ಸುಗಂಧ ದ್ರವ್ಯ ಅಂದ ತಕ್ಷಣ ನಿಮ್ಗೆ ಅರ್ಥ ಆಗಿರುತ್ತೆ ಅದು ಶ್ರೀಗಂಧದ ಮರ ಅಂತ ಹೇಳಿ. ಓಕೆ, ಇಲ್ಲಿಗೆ ನಮ್ಮ ಮೊದಲ ಸುತ್ತು ಕಂಪ್ಲೀಟ್ ಆಗಿದೆ. ಸೊ ಎಲ್ಲಾ ವಿದ್ಯಾರ್ಥಿಗಳು ನಮ್ಮ ಮೊದಲ ಸುತ್ತಿನಲ್ಲಿ ಭಾಗವಹಿಸಿ ಪ್ರಶ್ನೆಗಳಿಗೆ ಕರೆಕ್ಟ್ ಆಗಿ ಉತ್ತರಗಳನ್ನ ಕೊಟ್ಟಿದ್ದೀರಾ. ಸೊ ಮೊದಲ ಸುತ್ತಿನಲ್ಲಿ ಯಾವ ಯಾವ ತಂಡದ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನ ಗಳಿಸಿದ್ದಾರೆ ಅಂತ ಹೇಳಿ ನೋಡೋಣ. ಎಸ್ ವೀಕ್ಷಕರೇ, ಮೊದಲ ಸುತ್ತಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಗಳಿಸಿರುವಂತಹ ಅಂಕಗಳು ಹೀಗಿದೆ. ಮೊದಲ ತಂಡ 5 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್.
ಎರಡನೇ ತಂಡ 7 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಇನ್ನು ಮೂರನೇ ತಂಡ 2 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ನಾಲ್ಕನೆಯ ತಂಡ 1 ಅಂಕಗಳನ್ನ ಪಡ್ಕೊಂಡಿದ್ದೀರಾ. ಎಸ್ ವೀಕ್ಷಕರೇ, ಮೊದಲನೇ ಸುತ್ತು ಪೂರ್ಣಗೊಂಡಿದೆ. ಸೊ ಈಗ ನಾವು ಎರಡನೇ ಸುತ್ತಿಗೆ ಹೋಗ್ತಾ ಇದೀವಿ. ಎರಡನೇ ಸುತ್ತಿನಲ್ಲೂ ಕೂಡ 10 ಪ್ರಶ್ನೆಗಳಿರುತ್ತೆ. ಈ 10 ಪ್ರಶ್ನೆಗಳಲ್ಲಿ ಸೊ ಯಾವ ತಂಡದ ವಿದ್ಯಾರ್ಥಿಗಳು ಎಷ್ಟು ಉತ್ತರಗಳನ್ನ ಕೊಡ್ತಾರೆ ಅಂತ ಹೇಳಿ ನೋಡೋಣ ಬನ್ನಿ. ಹಾಗಿದ್ರೆ ಎರಡನೇ ಸುತ್ತನ್ನ ಪ್ರಾರಂಭಿಸೋಕ್ಕಿಂತ ಮುಂಚೆ ವಿದ್ಯಾರ್ಥಿಗಳೇ ಕರೆಕ್ಟ್ ಆಗಿ ಪ್ರಶ್ನೆಗಳನ್ನ ಕೇಳಿಸ್ಕೊಳ್ಳಿ, ಜೋರಾಗಿ ಆನ್ಸರ್ ಮಾಡಬೇಕು, ಯೋಚನೆ ಮಾಡಿ ಆನ್ಸರ್ ಮಾಡಿ. ಉತ್ತರ ಕೆಲವೊಮ್ಮೆ ಪ್ರಶ್ನೆಯಲ್ಲೇ ಇರುತ್ತೆ, ಸೊ ಹಾಗಾಗಿ ಕರೆಕ್ಟ್ ಆಗಿ ಕೇಳಿಸ್ಕೊಂಡು ಆನ್ಸರ್ ಮಾಡಿ. ಸೊ ನಮ್ಮ ಪ್ರಶ್ನೆ, ಕಾರ್ಗಿಲ್ ವಿಜಯೋತ್ಸವ ದಿನವನ್ನ ಆಚರಿಸುವಂತಹ ದಿನ ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಕಾರ್ಗಿಲ್ ವಿಜಯೋತ್ಸವ ದಿನವನ್ನ ಆಚರಿಸುವಂತಹ ದಿನ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಫೆಬ್ರವರಿ 26, ಆಯ್ಕೆ ನಂಬರ್ 2 ಮಾರ್ಚ್ 26, ಆಯ್ಕೆ ನಂಬರ್ 3 ಜುಲೈ 26, ಆಯ್ಕೆ ನಂಬರ್ 4 ಏಪ್ರಿಲ್ 26. ನಿಮ್ಮ ಆಯ್ಕೆಗಳು ಮತ್ತೊಮ್ಮೆ, ಫೆಬ್ರವರಿ 26, ಆಯ್ಕೆ ನಂಬರ್ 2 ಮಾರ್ಚ್ 26, ಆಯ್ಕೆ ನಂಬರ್ 3 ಜುಲೈ 26, ಆಯ್ಕೆ ನಂಬರ್ 4 ಏಪ್ರಿಲ್ 26.
Option A February 26.
ಜೋರಾಗಿ ಹೇಳಿ.
Option A February 26.
February 26 ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಪಾಸ್ ಮಾಡಿ. ಕಾರ್ಗಿಲ್ ವಿಜಯೋತ್ಸವ ದಿನವನ್ನ ಆಚರಿಸುವಂತಹ ದಿನ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ: February 26, March 26, July 26, April 26.
Option D.
Option ಡಿನೂ ತಪ್ಪಾದ ಉತ್ತರ. ಸರಿಯಾದ ಉತ್ತರ ನಾನೇ ಹೇಳಿಬಿಡ್ತೀನಿ, ಜುಲೈ 26. ನೆನ್ಪಿಟ್ಕೊಳ್ಳಿ, ಕಾರ್ಗಿಲ್ ವಿಜಯೋತ್ಸವ ದಿನವನ್ನ ಆಚರಣೆ ಮಾಡುವಂಥದ್ದು ಜುಲೈ 26ನೇ ತಾರೀಕು. ನಮ್ಮ ಮುಂದಿನ ಪ್ರಶ್ನೆ ನಿಮಗೆ, ರಾಗಿ, ಜೋಳ ಹಾಗೂ ಬಾಜ್ರದಂತಹ ಕಾಳುಗಳನ್ನ ಏನೆಂದು ಕರೆಯುತ್ತಾರೆ? ಅಂದ್ರೆ ಯಾವ ತರದ ಧಾನ್ಯಗಳು ಅಂತ ಹೇಳಿದು. ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 ಎಣ್ಣೆ ಬೀಜಗಳು, ಆಯ್ಕೆ ನಂಬರ್ 2 ತೋಟಗಾರಿಕಾ ಬೆಳೆ, ಆಯ್ಕೆ ನಂಬರ್ 3 ದ್ವಿದಳ ಧಾನ್ಯಗಳು, ಆಯ್ಕೆ ನಂಬರ್ 4 ಕಿರು ಅಥವಾ ಸಿರಿಧಾನ್ಯಗಳು. ರಾಗಿ, ಜೋಳ ಅಥವಾ ಬಾರ್ಲಿಯಂತಹ ಕಾಳುಗಳನ್ನ ಏನಂತ ಕರೀತಾರೆ? ಎಣ್ಣೆ ಬೀಜಗಳು ಅಂತ ಹೇಳಿ ಕರೀತಾರ, ತೋಟಗಾರಿಕಾ ಬೆಳೆ ಅಂತೇಳಿ ಕರೀತಾರ, ಅಥವಾ ದ್ವಿದಳ ಧಾನ್ಯಗಳು ಅಂತ ಹೇಳಿ ಕರೀತಾರ, ಅಥವಾ ಕಿರು ಅಥವಾ ಸಿರಿಧಾನ್ಯಗಳು ಅಂತ ಹೇಳಿ ಕರೀತಾರ?
Option D. Option D.
D ಸಿರಿಧಾನ್ಯಗಳು.
ಹ್ಞೂ. ಹ್ಞೂ.
ಕಂಗ್ರ್ಯಾಚುಲೇಷನ್ಸ್, ಸಿರಿಧಾನ್ಯಗಳು ಅಂತ ಹೇಳಿ ಕರೀತಾರೆ ರಾಗಿ, ಜೋಳ ಹಾಗೆ ಬಾರ್ಲಿ ಅಂತ ಕಾಳುಗಳನ್ನ. ಓಕೆ, ನಮ್ಮ ಮುಂದಿನ ಪ್ರಶ್ನೆ ಮೊದಲ ತಂಡಕ್ಕೆ, ಸಮಾಜಶಾಸ್ತ್ರದ ಪಿತಾಮಹ ಯಾರು? ಪ್ರಶ್ನೆ ಮತ್ತೊಮ್ಮೆ, ಸಮಾಜಶಾಸ್ತ್ರದ ಪಿತಾಮಹ ಯಾರು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 ಕಾರ್ಲ್ ಮಾರ್ಕ್ಸ್, ಆಯ್ಕೆ ನಂಬರ್ 2 ಮ್ಯಾಕ್ಸ್ ವೆಬರ್, ಆಯ್ಕೆ ನಂಬರ್ 3 ಆಗಸ್ಟೆ ಕಾಮ್ಟೆ, ಆಯ್ಕೆ ನಂಬರ್ 4 ಹರ್ಬರ್ಟ್ ಸ್ಪೆನ್ಸರ್.
ಆಯ್ಕೆ ನಂಬರ್ ಮೂರನೇದು ಆಗಸ್ಟ್ ಕಾಮ್ಟೆ.
ಕನ್ಫರ್ಮಾ?
ಹಾಂ.
ಗೊತ್ತಿತ್ತ ಆನ್ಸರ್? ಓಕೆ, ಕಂಗ್ರ್ಯಾಚುಲೇಷನ್ಸ್. ಸರಿಯಾದಂತಹ ಉತ್ತರ ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟೆ ಕಾಮ್ಟೆ. ನಮ್ಮ ಮುಂದಿನ ಪ್ರಶ್ನೆ, ಸಮಾಜದ ಜೀವಕೋಶ ಅಂತ ಯಾವುದನ್ನ ಕರೆಯಲಾಗುತ್ತೆ? ಸಮಾಜದ ಜೀವಕೋಶ ಅಂತ ಹೇಳಿ ಯಾವುದನ್ನ ಕರೆಯಲಾಗುತ್ತೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಸಂಸ್ಕೃತಿ, ಆಯ್ಕೆ ನಂಬರ್ 2 ಸಂಪ್ರದಾಯ, ಆಯ್ಕೆ ನಂಬರ್ 3 ಕುಟುಂಬ, ಆಯ್ಕೆ ನಂಬರ್ 4 ಪದ್ಧತಿ. ಸಮಾಜದ ಜೀವಕೋಶ ಅಂತ ಹೇಳಿ ಯಾವುದನ್ನು ಕರೀತಾರೆ? ಆಯ್ಕೆ ನಂಬರ್ 1 ಸಂಸ್ಕೃತಿ, ಆಯ್ಕೆ ನಂಬರ್ 2 ಸಂಪ್ರದಾಯ, ಆಯ್ಕೆ ನಂಬರ್ 3 ಕುಟುಂಬ, ಆಯ್ಕೆ ನಂಬರ್ 4 ಪದ್ಧತಿ.
ಕುಟುಂಬ.
ಕನ್ಫರ್ಮಾ?
Yes ma'am.
ಹೆಂಗ್ ಗೆಸ್ ಮಾಡಿದ್ರಿ?
ಪಾಠ ಮಾಡಿದ್ದು.
ಪಾಠದಲ್ಲಿದ್ಯಾ?
ಹಾಂ.
ಓಕೆ, ಹಾಗಿದ್ರೆ ಸರಿಯಾಗಿರುತ್ತೆ ಉತ್ತರ. ಕಂಗ್ರ್ಯಾಚುಲೇಷನ್ಸ್, ಕುಟುಂಬ. ನಮ್ಮ ಮುಂದಿನ ಪ್ರಶ್ನೆ, ಇನ್ಫೋಸಿಸ್ ಸಂಸ್ಥಾಪಕರು ಯಾರು? ಇನ್ಫೋಸಿಸ್ ಸಂಸ್ಥಾಪಕರು ಯಾರು? ಈ ಪ್ರಶ್ನೆಗೆ ಆಲ್ಮೋಸ್ಟ್ ಎಲ್ರಿಗೂ ಉತ್ತರ ಗೊತ್ತಿರುತ್ತೆ, ಯೋಚನೆ ಮಾಡಿ ಕರೆಕ್ಟ್ ಆಗಿ ಹೇಳಿ. ಆಯ್ಕೆ ನಿಮ್ಮ ಈಗ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಕಿರಣ್ ಮಂಜುದಾರ್ ಶಾ, ಆಯ್ಕೆ ನಂಬರ್ 2 ಬಿಲ್ ಗೇಟ್ಸ್, ಆಯ್ಕೆ ನಂಬರ್ 3 ಅಜಿಮ್ ಪ್ರೇಮ್ಜಿ, ಆಯ್ಕೆ ನಂಬರ್ 4 ನಾರಾಯಣಮೂರ್ತಿ. ಇನ್ಫೋಸಿಸ್ ಸಂಸ್ಥಾಪಕರು ಯಾರು? ಆಪ್ಷನ್ ಹೇಳ್ಬೇಕಾ ಮತ್ತೊಮ್ಮೆ? Option Kiran Mazumdar Shaw, option 2 Bill Gates, option 3 Azim Premji, option 4 Narayana Murthy.
Option C.
Option C ತಪ್ಪಾದ ಉತ್ತರ. I'm so sorry, ನಿಮ್ಮ ಪ್ರಶ್ನೆ ಪಾಸ್ ಮಾಡಿ. ಇನ್ಫೋಸಿಸ್ ಸಂಸ್ಥಾಪಕರು ಯಾರು? ಆಪ್ಷನ್ ಹೇಗಿದೆ, ನಿಮ್ಮ ಆಯ್ಕೆಗಳ ಕರೆಕ್ಟಾಗಿ ಕೇಳಿಸ್ಕೊಂಡು ನೀವು ಆನ್ಸರ್ ಮಾಡಬೇಕು. ನಿಮ್ಮ ಆಯ್ಕೆ ಹೇಗಿದೆ. ಆಯ್ಕೆ ನಂಬರ್ 1 ಕಿರಣ್ ಮಂಜುದಾರ್ ಶಾ, ಆಯ್ಕೆ ನಂಬರ್ 2 ಬಿಲ್ ಗೇಟ್ಸ್, ಆಯ್ಕೆ ನಂಬರ್ 3 ಅಜಿಮ್ ಪ್ರೇಮ್ಜಿ, ಆಯ್ಕೆ ನಂಬರ್ 4 ನಾರಾಯಣಮೂರ್ತಿ. ಇನ್ಫೋಸಿಸ್ ಇನ್ಫೋಸಿಸ್ ಅಂತ ಹೇಳಿ ಎಲ್ಲ ಕಡೆ ಓಡಾಡ್ತಾ ಇರುತ್ತೆ ಹೆಸರು.
ಆಯ್ಕೆ ನಂಬರ್ 4.
ಆಯ್ಕೆ ನಂಬರ್ 4 ನಾರಾಯಣಮೂರ್ತಿ. ಕಂಗ್ರ್ಯಾಚುಲೇಷನ್ಸ್. ಈ ಪ್ರಶ್ನೆಗೆ ಉತ್ತರನ ಎಲ್ಲರೂ ಹೇಳ್ಬೇಕು, ತಿಳ್ಕೊಂಡಿರ್ಬೇಕು, ಓಕೆನಾ? ಇನ್ಫೋಸಿಸ್ ಇವಾಗ ನಾರಾಯಣಮೂರ್ತಿ ಅವರು ಎಲ್ಲಾ ಕಡೆ ಇರ್ತಾರೆ, ಟಿವಿಲಿ ಬರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ಇರ್ತಾರೆ, ಸುಧಾಮೂರ್ತಿ ಇರ್ತಾರೆ, ಗೊತ್ತಲ್ವಾ? ಅವರ ಪತಿ ನಾರಾಯಣಮೂರ್ತಿ ಇನ್ಫೋಸಿಸ್ ಅನ್ನ ಸ್ಥಾಪನೆ ಮಾಡಿದಂಥವ್ರು, ನೆನ್ಪಿಟ್ಕೊಂಡಿರಿ, ಓಕೆನಾ? ನಮ್ಮ ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತೆಯ ಆಚರಣೆಗೆ ಶಿಕ್ಷಾರ್ಹ ಅಪರಾಧ ಅಂತ ಹೇಳಿ ಘೋಷಿಸಿದೆ? ಭಾರತ ಸಂವಿಧಾನದ ಯಾವ ವಿಧಿ ಅಂದ್ರೆ ನಾವು ಸೆಕ್ಷನ್ ಅಂತ ಹೇಳಿ ಕರಿತೀವಿ. ಭಾರತದ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತೆಯ ಆಚರಣೆಗೆ ಶಿಕ್ಷಾರ್ಹ ಅಪರಾಧ ಅಂತ ಹೇಳಿ ಘೋಷಿಸಿದೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 25ನೇ ವಿಧಿ, ಆಯ್ಕೆ ನಂಬರ್ 2 14ನೇ ವಿಧಿ, ಆಯ್ಕೆ ನಂಬರ್ 3 17ನೇ ವಿಧಿ, ಆಯ್ಕೆ ನಂಬರ್ 4 7ನೇ ವಿಧಿ.
ಆಯ್ಕೆ ನಂಬರ್ 3 17ನೇ ವಿಧಿ.
17ನೇ ವಿಧಿ. ಕಂಗ್ರ್ಯಾಚುಲೇಷನ್ಸ್, ಸರಿಯಾದ ಉತ್ತರ. ನಿಮ್ಮ ಮುಂದಿನ ಪ್ರಶ್ನೆ, 1998ರಲ್ಲಿ ನೊಬೆಲ್ ಬಹುಮಾನ ಗಳಿಸಿದ ಡಾಕ್ಟರ್ ಅಮರ್ತ್ಯ ಕುಮಾರ್ ಸೇನ್ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ? ಪ್ರಶ್ನೆ ಮತ್ತೊಮ್ಮೆ, 1998ರಲ್ಲಿ ನೊಬೆಲ್ ಬಹುಮಾನ ಗಳಿಸಿದ ಡಾಕ್ಟರ್ ಅಮರ್ತ್ಯ ಕುಮಾರ್ ಸೇನ್ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 ಡಾಕ್ಟರ್, ಆಯ್ಕೆ ನಂಬರ್ 2 ಇತಿಹಾಸಕಾರ, ಆಯ್ಕೆ ನಂಬರ್ 3 ಇಂಜಿನಿಯರ್, ಆಯ್ಕೆ ನಂಬರ್ 4 ಅರ್ಥಶಾಸ್ತ್ರಜ್ಞ.
ಆಪ್ಷನ್ಸ್ ಕೊಡಿ.
ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಡಾಕ್ಟರ್, ಆಯ್ಕೆ ನಂಬರ್ 2 ಇತಿಹಾಸಕಾರ, ಆಯ್ಕೆ ನಂಬರ್ 3 ಇಂಜಿನಿಯರ್, ಆಯ್ಕೆ ನಂಬರ್ 4 ಅರ್ಥಶಾಸ್ತ್ರಜ್ಞ.
ಆಯ್ಕೆ ನಂಬರ್ 4 ಅರ್ಥಶಾಸ್ತ್ರಜ್ಞ.
ಗೆಸ್ಸಾ? ಓಕೆ, ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ. ಅರ್ಥಶಾಸ್ತ್ರಜ್ಞ ಕ್ಷೇತ್ರದಲ್ಲಿ ನೊಬೆಲ್ ಬಹುಮಾನ ಗಳಿಸಿದಂತಹ ಡಾಕ್ಟರ್ ಅಮರ್ತ್ಯ ಕುಮಾರ್ ಸೇನ್ ಅವರು ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದಾರೆ. ಓಕೆ, ನಮ್ಮ ಮುಂದಿನ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿದ ಮೊದಲಿಗ ಯಾರು? ಪ್ರಶ್ನೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಪ್ರಶ್ನೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
Vasco da Gama.
ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿದ ಮೊದಲಿಗ ಯಾರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ವಾಸ್ಕೋಡಿಗಾಮ, ಆಯ್ಕೆ ನಂಬರ್ 2 ಅಲ್ಬುಕರ್ಕ್, ಆಯ್ಕೆ ನಂಬರ್ 3 ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ, ಆಯ್ಕೆ ನಂಬರ್ 4 ಯಾರು ಇಲ್ಲ.
Vasco da Gama.
Okay, ಸರಿಯಾದ ಉತ್ತರ. ಸೊ ಈ ಪ್ರಶ್ನೆಗೆ ಉತ್ತರ ಗೊತ್ತಿರುತ್ತೆ. Okay, congratulations. ನಮ್ಮ ಮುಂದಿನ ಪ್ರಶ್ನೆ, ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 1957, ಆಯ್ಕೆ ನಂಬರ್ 2 1958, ಆಯ್ಕೆ ನಂಬರ್ 3 1757, ಆಯ್ಕೆ ನಂಬರ್ 4 1964. ನಿಮ್ಮ ಆಪ್ಷನ್ಸ್ ಮತ್ತೊಮ್ಮೆ, 1957, ಆಯ್ಕೆ ನಂಬರ್ 2 1958, ಆಯ್ಕೆ ನಂಬರ್ 3 1757, ಆಯ್ಕೆ ನಂಬರ್ 4 1964.
Option C.
Option C 1757, ಕರೆಕ್ಟಾ? ಓಕೆ, ಕರೆಕ್ಟ್ ಆಗಿದೆ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ನಮ್ಮ ಮುಂದಿನ ಪ್ರಶ್ನೆ, ಎರಡನೇ ಸುತ್ತಿನ ಕೊನೆಯ ಪ್ರಶ್ನೆ, ಗುರುತ್ವಾಕರ್ಷಣೆಯ ನಿಯಮಗಳನ್ನ ಕಂಡುಹಿಡಿದವರು ಯಾರು? ಪ್ರಶ್ನೆ ಮತ್ತೊಮ್ಮೆ, ಗುರುತ್ವಾಕರ್ಷಣೆಯ ನಿಯಮಗಳನ್ನ ಕಂಡುಹಿಡಿದವರು ಯಾರು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 ನ್ಯೂಟನ್, ಆಯ್ಕೆ ನಂಬರ್ 2 ಗೆಲಿಲಿಯೋ, ಆಯ್ಕೆ ನಂಬರ್ 3 ಕೋಪರ್ನಿಕಸ್, ಆಯ್ಕೆ ನಂಬರ್ 4 ಕೆಪ್ಲರ್.
Option A.
ಪ್ರಶ್ನೆ ಮತ್ತೊಮ್ಮೆ, ಗುರುತ್ವಾಕರ್ಷಣೆಯ ನಿಯಮಗಳನ್ನ ಕಂಡುಹಿಡಿದವರು ಯಾರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ನ್ಯೂಟನ್, ಆಯ್ಕೆ ನಂಬರ್ 2 ಗೆಲಿಲಿಯೋ, ಆಯ್ಕೆ ನಂಬರ್ 3 ಕೋಪರ್ನಿಕಸ್, ಆಯ್ಕೆ number 4 Kepler.
Option A Newton.
Option A Newton. Congratulations, ನಿಮ್ಮ ಉತ್ತರ ಸರಿಯಾಗಿದೆ. ಸೊ ಇಲ್ಲಿಗೆ ಈ ನಮ್ಮ ರಸಪ್ರಶ್ನೆ ಕಾರ್ಯಕ್ರಮದ ಎರಡನೇ ಸುತ್ತು ಕಂಪ್ಲೀಟ್ ಆಗಿದೆ. ಸೊ ನೋಡೋಣ ಎರಡನೇ ಸುತ್ತಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ. ಓಕೆ ವೀಕ್ಷಕರೇ, ಎರಡನೇ ಸುತ್ತಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಪಡ್ಕೊಂಡಿರುವಂತಹ ಅಂಕಗಳು ಹೇಗಿದೆ. ನಮ್ಮ ಮೊದಲ ತಂಡ 4 ಅಂಕಗಳನ್ನ ಪಡ್ಕೊಂಡಿದ್ದಾರೆ, ಕಂಗ್ರಾಚುಲೇಷನ್ಸ್. ಎರಡನೆಯ ತಂಡ ಕೂಡ 4ನೇ ಅಂಕಗಳನ್ನ ಪಡ್ಕೊಂಡಿದ್ದಾರೆ, ಕಂಗ್ರಾಚುಲೇಷನ್ಸ್. ನಮ್ಮ ಮೂರನೆಯ ತಂಡ 3 ಅಂಕಗಳನ್ನ ಪಡ್ಕೊಂಡಿದ್ದಾರೆ, ಕಂಗ್ರಾಚುಲೇಷನ್ಸ್. ನಾಲ್ಕನೆಯ ತಂಡ 5 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರಾಚುಲೇಷನ್ಸ್. ಓಕೆ ವೀಕ್ಷಕರೇ, ಎರಡೂ ಸುತ್ತುಗಳನ್ನ ಈಗ ಯಶಸ್ವಿಯಾಗಿ ನಾವು ಪೂರ್ಣಗೊಳಿಸಿದೀವಿ. ಈಗ ನಾವು ಕೊನೆಯ ಸುತ್ತಿನಲ್ಲಿದ್ದೀವಿ. ಈ ಕೊನೆಯ ಸುತ್ತಿನಲ್ಲಿ ಕೇವಲ 5 ಪ್ರಶ್ನೆಗಳು ಮಾತ್ರ ಇರುತ್ತೆ. ಈ 5 ಪ್ರಶ್ನೆಗಳಿಗೆ ಯಾವ ವಿದ್ಯಾರ್ಥಿಗಳು ಹೆಚ್ಚು ಉತ್ತರಗಳನ್ನ ಪಡ್ಕೊಳ್ತಾರೋ ನೋಡೋಣ ಬನ್ನಿ. ಹಾಗಿದ್ರೆ ವಿದ್ಯಾರ್ಥಿಗಳೇ ರೆಡಿನಾ? ಇದು ಫೈನಲ್ ರೌಂಡ್. ಸೊ ನೀವೇನಾದ್ರೂ ಕಡಿಮೆ ಅಂಕಗಳು ಗಳಿಸಿದ್ರೆ ಸೊ ಹೆಚ್ಚು ಆನ್ಸರ್ ಮಾಡೋಕೆ ಈ ರೌಂಡ್ನಲ್ಲಿ ಅವಕಾಶ ಇರುತ್ತೆ. ಸೊ ಹಾಗಾಗಿ ಯೋಚನೆ ಮಾಡಿ ಕರೆಕ್ಟಾಗಿ ಆನ್ಸರ್ ಮಾಡಿ. ನಿಮ್ಮ ಪ್ರಶ್ನೆ ಹೇಗಿದೆ, ಕನ್ನಡದ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ ಎಷ್ಟು? ಪ್ರಶ್ನೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಕನ್ನಡದ ವರ್ಣಮಾಲೆಯಲ್ಲಿರುವಂತಹ ಸ್ವರಗಳ ಸಂಖ್ಯೆ ಎಷ್ಟು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 13, ಆಯ್ಕೆ ನಂಬರ್ 2 14, ಆಯ್ಕೆ ನಂಬರ್ 3 16, ಆಯ್ಕೆ ನಂಬರ್ 4 48.
Option A 13.
ಕರೆಕ್ಟಾ? ಗೊತ್ತಿತ್ತಾ ಎಲ್ಲರಿಗೂ? ಓಕೆ, ಸೊ ಇದನ್ನ ಏನಾದ್ರು ತಪ್ಪಾಗಿ ಹೇಳಿದಿದ್ರೆ ನಿಜವಾಗ್ಲೂ ನಾನೇ ಹೊಡಿತಾ ಇದ್ದೆ ಬಂದ್ಬಿಟ್ಟು. ಓಕೆ, ಸೊ ನಿಮ್ಮ ಉತ್ತರ ಸರಿಯಾಗಿದೆ. ಕನ್ನಡದ ವರ್ಣಮಾಲೆಯಲ್ಲಿರುವಂತಹ ಸ್ವರಗಳ ಸಂಖ್ಯೆ 13. ಕಂಗ್ರಾಚುಲೇಷನ್ಸ್. ನಿಮ್ಮ ಮುಂದಿನ ಪ್ರಶ್ನೆ, ವರ್ಧಮಾನ ಮಹಾವೀರ ಎಷ್ಟನೇ ತೀರ್ಥಂಕರ? ನಿಮ್ಮ ಪ್ರಶ್ನೆ ಹೀಗಿದೆ ಮತ್ತೊಮ್ಮೆ, ವರ್ಧಮಾನ ಮಹಾವೀರ ಎಷ್ಟನೇ ತೀರ್ಥಂಕರ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 34, ಆಯ್ಕೆ ನಂಬರ್ 2 24, ಆಯ್ಕೆ ನಂಬರ್ 3 14, ಆಯ್ಕೆ ನಂಬರ್ 4 44. ಎಷ್ಟನೇ ತೀರ್ಥಂಕರ ವರ್ಧಮಾನ ಮಹಾವೀರ?
ಆಪ್ಷನ್ಸ್ ಹೇಳಿ ಇನ್ನೊಂದು ಸಲ.
ನಿಮ್ಮ ಆಪ್ಷನ್ಸ್ ಮತ್ತೊಮ್ಮೆ, ಆಯ್ಕೆ ನಂಬರ್ 1 34, ಆಯ್ಕೆ ನಂಬರ್ 2 24, ಆಯ್ಕೆ ನಂಬರ್ 3 14, ಆಯ್ಕೆ number 4 44.
Option D.
D B, option B 24.
Option B.
ಕರೆಕ್ಟಾ? ಗೆಸ್ಸಲ್ಲಿ ಹೇಳ್ತಾ ಇದ್ದೀರಾ? ಗೆಸ್ಸಿಂಗಾ? ಓಕೆ, ಗೆಸ್ ಆಗಿದ್ರು ನಿಮ್ಮ ಉತ್ತರ ಕರೆಕ್ಟ್ ಆಗಿದೆ. ಕಂಗ್ರ್ಯಾಚುಲೇಷನ್ಸ್. ಓಕೆ, ಸೊ ನಮ್ಮ ಮೂರನೆಯ ಪ್ರಶ್ನೆ, ಗೌತಮ ಬುದ್ಧನ ಮೊದಲ ಹೆಸರೇನು?
Gautama ಬುದ್ಧನ ಮೊದಲ ಹೆಸರೇನು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಬುದ್ಧ, ಆಯ್ಕೆ ನಂಬರ್ 2 ಸಿದ್ಧಾರ್ಥ, ಆಯ್ಕೆ ನಂಬರ್ 3 ಶಾಂತಿನಾಥ, ಆಯ್ಕೆ ನಂಬರ್ 4 ಮೇಧಾವಿ.
B Siddhartha.
ಜೋರಾಗಿ ಹೇಳಿ.
B Siddhartha.
Siddhartha ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ನಾಲ್ಕನೆಯ ಪ್ರಶ್ನೆ, ಮೆಘಸ್ಥನೀಸನು ರಚಿಸಿದ ಗ್ರಂಥ ಯಾವುದು? ಮೆಘಸ್ಥನೀಸನು ರಚಿಸಿದ ಗ್ರಂಥ ಯಾವುದು? ನಿಮ್ಮ ಆಯ್ಕೆಗಳು ಹೇಗೆ? ಆಯ್ಕೆ ನಂಬರ್ 1 ಇಂಡಿಕಾ, ಆಯ್ಕೆ ನಂಬರ್ 2 ಸಿಯುಕಿ, ಆಯ್ಕೆ ನಂಬರ್ 3 the ಜಿಯೋಗ್ರಫಿಕಾ, ಆಯ್ಕೆ ನಂಬರ್ 4 ದೀಪವಂಶ.
Option A Indica.
ಗೊತ್ತಿತ್ತಾ? ಓ ಸೂಪರ್, ಅದಕ್ಕೆ ಅಷ್ಟು ಫಾಸ್ಟಾಗಿ ಆನ್ಸರ್ ಮಾಡಿದ್ರ. ಕಂಗ್ರ್ಯಾಚುಲೇಷನ್ಸ್, ಸರಿಯಾದ ಉತ್ತರ. ಇನ್ನ ಈ ಸುತ್ತಿನ ಕೊನೆಯ ಪ್ರಶ್ನೆ, ಪ್ರಸ್ತುತ Reserve Bank of India governor ಯಾರು? ಈಗಷ್ಟೇ ಚೇಂಜ್ ಆದ್ರು. ಪ್ರಸ್ತುತ Reserve Bank of India governor ಯಾರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಶಕ್ತಿಕಾಂತ್ ದಾಸ್, ಆಯ್ಕೆ ನಂಬರ್ 2 ಸಂಜಯ್ ಮಲ್ಹೋತ್ರಾ, ಆಯ್ಕೆ ನಂಬರ್ 3 ರಘುರಾಮ್ ರಾಜನ್, ಆಯ್ಕೆ ನಂಬರ್ 4 ಡಿ ಸುಬ್ಬರಾವ್.
ಮತ್ತೊಂದು ಆಪ್ಷನ್ಸ್ ಪ್ಲೀಸ್.
ಆಪ್ಷನ್ಸ್ ಮತ್ತೊಮ್ಮೆ ನಿಮ್ಮ ಆಯ್ಕೆಗಳು ಹೀಗಿದೆ. ಶಕ್ತಿಕಾಂತ್ ದಾಸ್, ಆಯ್ಕೆ ನಂಬರ್ 2 ಸಂಜಯ್ ಮಲ್ಹೋತ್ರಾ, ಆಯ್ಕೆ ನಂಬರ್ 3 ರಘುರಾಮ್ ರಾಜನ್, ಆಯ್ಕೆ number 4 D Subbarao.
D Subbarao.
I'm so sorry, ಉತ್ತರ ತಪ್ಪು. ನಿಮ್ಮ ಪ್ರಶ್ನೆಯನ್ನ ಪಾಸ್ ಮಾಡಿ. ನಿಮಗೆ ಪ್ರಶ್ನೆ, ಪ್ರಸ್ತುತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಯಾರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಶಕ್ತಿಕಾಂತ್ ದಾಸ್, ಆಯ್ಕೆ ನಂಬರ್ 2 ಸಂಜಯ್ ಮಲ್ಹೋತ್ರಾ, ಆಯ್ಕೆ ನಂಬರ್ 3 ರಘುರಾಮ್ ರಾಜನ್, ಆಯ್ಕೆ ನಂಬರ್ 4 ಡಿ ಸುಬ್ಬರಾವ್.
Raghuram Rajan.
ಕರೆಕ್ಟಾಗಿ ಯೋಚನೆ ಮಾಡಿ ಹೇಳಿ. ಅವರು ಬಿ ಅಂತಿದ್ದಾರೆ. ಬಿನಾ ಏನಾ ಯಾವುದು ಆಪ್ಷನ್? ಬೇಗ.
Option B.
B ಕರೆಕ್ಟಾ? ಸಂಜಯ್ ಮಲ್ಹೋತ್ರಾ ಆಪ್ಷನ್ ಬಿ ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಮುಂಚೆ ಇದ್ದಂಥವರು ಶಕ್ತಿಕಾಂತ್ ದಾಸ್. ಈಗಷ್ಟೇ ಅಂದ್ರೆ ಇದೇ ಡಿಸೆಂಬರ್ 11, 2024ರಂದು ಸಂಜಯ್ ಮಲ್ಹೋತ್ರಾ ಅವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿದ್ರು. ಸೊ ಇಲ್ಲಿಗೆ ರಸವತ್ತಾದ ರಸಪ್ರಶ್ನೆಯ ಮೂರನೇ ಸುತ್ತು ಕೂಡ ಕಂಪ್ಲೀಟ್ ಆಗಿದೆ. ಸೊ ಓಕೆ ವೀಕ್ಷಕರೇ, ಸೊ ನಮ್ಮ ಮೂರನೇ ಸುತ್ತು ಕೂಡ ಕಂಪ್ಲೀಟ್ ಆಗಿದೆ. ನಮ್ಮ ಮೂರನೇ ಸುತ್ತಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ ನೋಡೋಣ. ಮೂರನೇ ಸುತ್ತಿನಲ್ಲಿ ನಮ್ಮ ಮೊದಲ ತಂಡ 2 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಎರಡನೇ ತಂಡ 3 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಇನ್ನು ಮೂರನೆಯ ತಂಡ 2 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ನಾಲ್ಕನೆಯ ತಂಡ ಕೂಡ 2 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಎಸ್ ವೀಕ್ಷಕರೇ, ಈಗ ಮೂರೂ ಸುತ್ತಿನಲ್ಲಿ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನ ಪಡ್ಕೊಂಡ್ರು ಅಂತ ಹೇಳಿ ನೋಡೋಣ. ಯಾರು ಮೊದಲ ಬಹುಮಾನವನ್ನು ಗಳಿಸಿದ್ದಾರೆ, ಯಾರು ಎರಡನೇ ಬಹುಮಾನ, ಹಾಗೆ ಯಾರು 3 ಮತ್ತು 4ನೇ ಬಹುಮಾನವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ವಿದ್ಯಾರ್ಥಿಗಳೇ ರೆಡಿ ಇದ್ದೀರಾ? ಸೊ ಯಾರು ಫಸ್ಟ್ ಪ್ರೈಸ್ ಗೆದ್ದಿದ್ದೀರಾ ಅಂತ ಹೇಳಿ ತಿಳ್ಕೊಳ್ಳೋಕ್ಕೆ.
So ನಮ್ಮ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೂರು ಸುತ್ತುಗಳಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡ್ಕೊಂಡು ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿರುವಂತಹ ವಿದ್ಯಾರ್ಥಿಗಳ ಒಂದು ಹೆಸರನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಮೊದಲನೆಯ ತಂಡ ಮೂರೂ ಸುತ್ತಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟು ಒಟ್ಟು 11 ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಜೀವನ್ ಕುಮಾರ್ ಹಾಗೆ ಸುವರ್ಣ. ಕ್ಲಾಪ್ಸ್ ಮಾಡಿ. ಓಕೆ, ಸೊ ನಮ್ಮ ಎರಡನೆಯ ತಂಡ 14 ಅಂಕಗಳನ್ನು ಪಡ್ಕೊಂಡಿದ್ದಾರೆ ಭಾಸ್ಕರ್ ಹಾಗೆ ಮಹಾಲಕ್ಷ್ಮಿ. ಕಂಗ್ರ್ಯಾಚುಲೇಷನ್ಸ್. ಇನ್ನು ನಮ್ಮ ಮೂರನೆಯ ತಂಡ 6 ಅಂಕಗಳನ್ನು ಪಡ್ಕೊಂಡಿದ್ದಾರೆ ಕವನ ಹಾಗೆ ಭೂಮಿಕಾ. ಕಂಗ್ರ್ಯಾಚುಲೇಷನ್ಸ್. ನಮ್ಮ ನಾಲ್ಕನೆಯ ತಂಡ 8 ಅಂಕಗಳನ್ನು ಪಡ್ಕೊಂಡಿದ್ದಾರೆ ಗೋವಿಂದರಾಜು ಹಾಗೆ ಪಲ್ಲವಿ. ಕಂಗ್ರ್ಯಾಚುಲೇಷನ್ಸ್. ಹಾಗಿದ್ರೆ ನಮ್ಮ ಕಾರ್ಯಕ್ರಮದ ಪ್ರಥಮ ಬಹುಮಾನವನ್ನ ಪಡ್ಕೊಂಡಿರುವಂತಹ ತಂಡ ಬಿ ತಂಡ ಭಾಸ್ಕರ್ ಹಾಗೆ ಮಹಾಲಕ್ಷ್ಮಿ 14 ಅಂಕಗಳನ್ನು ಪಡ್ಕೊಳ್ಳೋದ್ರ ಮುಖಾಂತರ ಮೊದಲ ಬಹುಮಾನವನ್ನ ಗಳಿಸ್ಕೊಂಡಿದ್ದೀರಾ. ಕಂಗ್ರ್ಯಾಚುಲೇಷನ್ಸ್. ಎರಡನೆಯ ಬಹುಮಾನ ಜೀವನ್ ಕುಮಾರ್ ಹಾಗೆ ಸುವರ್ಣ ನಮ್ಮ ಮೊದಲ ತಂಡ ಪಡ್ಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್. ಇನ್ನು ನಮ್ಮ ನಾಲ್ಕನೆಯ ತಂಡ 8 ಅಂಕಗಳನ್ನು ಪಡ್ಕೊಳ್ಳೋದ್ರ ಮುಖಾಂತರ ಮೂರನೆಯ ಒಂದು ಬಹುಮಾನವನ್ನು ಪಡ್ಕೊಂಡಿದ್ದೀರಾ. ಎಸ್, ನಮ್ಮ ಮೂರನೆಯ ಬಹುಮಾನವನ್ನ ಪಡ್ಕೊಂಡಿರುವಂಥದ್ದು ನಮ್ಮ ನಾಲ್ಕನೆಯ ತಂಡ ಗೋವಿಂದರಾಜು ಹಾಗೆ ಪಲ್ಲವಿ. ಕಂಗ್ರ್ಯಾಚುಲೇಷನ್ಸ್. ನಮ್ಮ ನಾಲ್ಕನೆಯ ಬಹುಮಾನವನ್ನು ಪಡ್ಕೊಂಡಿರುವಂತಹ ತಂಡ ಮೂರನೆಯ ತಂಡ ಕವನ ಹಾಗೆ ಭೂಮಿಕಾ 6 ಅಂಕಗಳನ್ನು ಪಡ್ಕೊಂಡಿದ್ದೀರಾ. ಕಂಗ್ರ್ಯಾಚುಲೇಷನ್ಸ್. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ವಾರದ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಶ್ರೀ ಬಸವ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟು ಹೆಚ್ಚು ಅಂಕಗಳನ್ನು ಪಡ್ಕೊಂಡು ಬಹುಮಾನಗಳನ್ನು ಕೂಡ ಗೆದ್ದಿದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಮತ್ತೆ ಮುಂದಿನ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಮತ್ತೊಂದು ಶಾಲೆಯೊಂದಿಗೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೂ ನಮಸ್ಕಾರ.